ಶೇಟ್ ಎಲೆಕ್ಟ್ರಾನಿಕ್ಸ್ ಸುಮಾರು 26 ವರ್ಷಗಳಿಂದ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ನೀಡ್ತಾ ಬಂದಿರುವ ಪುತ್ತೂರಿನ ಪ್ರತಿಷ್ಠಿತ ಮಳಿಗೆ ಇದೀಗ ಗ್ರಾಹಕರಿಗಾಗಿ ಶೇಟ್ ಎಲೆಕ್ಟ್ರಾನಿಕ್ಸ್ ಭರ್ಜರಿ ಆಫರ್ಸ್ ನೀಡ್ತಾ ಇದೆ. ಹೌದು, ಶೇಟ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಎಲ್ಇಡಿ ಟಿವಿ ಬೆಲೆ ಕೇವಲ 7,990ರಿಂದ ಶುರುವಾಗ್ತಾ ಇದ್ದು, ರೆಫ್ರಿಜರೇಟರ್ ಬೆಲೆ ಕೇವಲ 11,990ರಿಂದ ಪ್ರಾರಂಭವಾಗುತ್ತೆ. ಇನ್ನು ಡೈನಿಂಗ್ ಟೇಬಲ್ 19,990, ಸೋಫಾ 7,990, ವಾಷಿಂಗ್ ಮಿಷನ್ 8,990, ಗ್ರೈಂಡರ್ ಬೆಲೆ 4,900, ಗ್ಯಾಸ್ ಸ್ಟವ್ 2,990, ಇನ್ವರ್ಟರ್ 14,990, ಕಪಾಟು 9,990, ಐರನ್ ಬಾಕ್ಸ್ 699, ಮಿಕ್ಸಿ 2,390 ಬೆಲೆಯಿಂದ ಶುರುವಾಗುತ್ತೆ. ಇನ್ನು ಫ್ಯಾನ್ಗೆ up to 35% discount, geyser up to 30% discount, ಗಡಿಯಾರಕ್ಕೆ up to 30% discount, CCTV up to 40% discount ಇದೆ. ಹಾಗೆಯೇ ಸಿಸಿಟಿವಿ ಸರ್ವಿಸ್ಗಾಗಿ ಡೋರ್ ಸರ್ವಿಸ್ ಕೂಡ ಲಭ್ಯವಿದ್ದು, ಈಸಿ ಇನ್ಸ್ಟಾಲೇಷನ್ ಕೂಡ ಮಾಡಿಕೊಡಲಾಗುತ್ತೆ. ಇನ್ನು ಪ್ರತಿ ಖರೀದಿಗೆ 5 ಲೀಟರ್ ಕುಕ್ಕರ್ ಉಚಿತವಿದ್ದು, 2,000 ರೂಪಾಯಿ ಕೂಪನ್ ಕೂಡ ಉಚಿತವಾಗಿ ಸಿಗ್ತಾ ಇದೆ. ಜೊತೆಗೆ ಕೂಪನ್ನಲ್ಲಿ ಟಿವಿಎಸ್ ಜುಪಿಟರ್ ಗೆಲ್ಲುವಂತಹ ಬಂಪರ್ ಅವಕಾಶ ಕೂಡ ಇದೆ. ಹಾಗೆಯೇ ನಿಮಗೆ ಬೇಕಾದಂತಹ ವಸ್ತುಗಳನ್ನು ಇಎಂಐನಲ್ಲಿ ಕೂಡ ಖರೀದಿಸುವ ಅವಕಾಶವಿದ್ದು, 0% ಡೌನ್ ಪೇಮೆಂಟ್ನಲ್ಲಿ ಲಭ್ಯವಿದೆ. ಇನ್ಯಾಕ್ ತಡ, ಇಂದೇ ಪುತ್ತೂರಿನ ಕೋರ್ಟ್ ರಸ್ತೆಯಲ್ಲಿರುವಂತಹ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೆಳಗಡೆ ಇರುವ ಶೇಟ್ ಎಲೆಕ್ಟ್ರಾನಿಕ್ಸ್ ಮಳಿಗೆಗೆ ಭೇಟಿ ನೀಡಿ ನಿಮ್ಮ ಮನೆಗೆ ಬೇಕಾದ ವಸ್ತುಗಳನ್ನು ಇಂದೇ ಖರೀದಿಸಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.